ಕನ್ನಡ ನಾಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಶಿವಮೊಗ್ಗ ಎಂದರೆ ಮಲೆನಾಡಿನ ಹೆಬ್ಬಾಗಿಲು. ಶಿವಮೊಗ್ಗ ಎಂದರೆ ಹಲವು ಸಂಸ್ಕೃತಿಗಳ ನಾಡು. ಶಿವಮೊಗ್ಗ ಎಂದರೆ ಕಲೆ ಸಾಹಿತ್ಯದ ತವರು. ಹಾಗೆ ಶಿವಮೊಗ್ಗ ಎಂದರೆ ಹಲವು ಧರ್ಮಗಳ ನೆಲೆ. ಅದಕ್ಕೆ ಪ್ರಮುಖ ಉದಾಹರಣೆ ಎಂದರೆ ಇಸ್ಲಾಪುರ. ಹೆಸರು ಕೇಳ್ತಿದ್ರೆ ಇದಕ್ಕೂ ಮುಸ್ಲಿಮರಿಗೂ ಏನೋ ಸಂಬಂಧ ಇದೆ ಅಂತ ಅನ್ಸುತ್ತೆ ಅಲ್ವಾ? ಇಲ್ಲ, ಇದಕ್ಕೆ ಇನ್ನೊಂದು ಬೇರೆಯೇ ವಿಶಾಲ ಅರ್ಥ ಇದೆ. ಪ್ರಾಚೀನ ಕಾಲದಲ್ಲಿ ಒಂದು ಧರ್ಮವನ್ನ ಎತ್ತಿ ಬೆಳೆಸಿದ ನೆಲ ಇದು. ಹಾಗಾದ್ರೆ ಏನಿದು? ಈ ಇಸ್ಲಾಪುರ ಎಲ್ಲಿದೆ? ಯಾಕೆ ಆ ಹೆಸರು ಬಂತು? ನೋಡೋಣ ಬನ್ನಿ.
ಇಸ್ಲಾಪುರ ಯಾವುದು ಅಂತ ಗೊತ್ತಾಯ್ತು. ಈಗಿನ ವಿದ್ಯಾನಗರವೇ ಅತ್ಯಂತ ಪುರಾತನ ನಗರವಾದ ಇಸ್ಲಾಪುರ. ಈ ಹೆಸರು ಆ ಊರಿಗೆ ಯಾಕೆ ಬಂತು? ಏನಿದು ಇದರ ಇತಿಹಾಸ? ಇಸ್ಲಾಪುರ ಅನ್ನೋದು ಈ ಊರಿನ ಮೂಲ ಹೆಸರಲ್ಲ. ಜನರು ಆಡು ಮಾತಿನಲ್ಲಿ ಅಪಭ್ರಂಶವಾಗಿ ಈ ಹೆಸರು ಬಂದಿದೆ. ಈ ಊರಿನ ಹೆಸರಿಗೂ ಮುಸ್ಲಿಂ ಸಮುದಾಯಕ್ಕೂ ಏನೂ ಸಂಬಂಧ ಇಲ್ಲ. ಈ ಊರಿನ ಮೂಲ ಹೆಸರು ಇಸಲೆಯಪುರ. ಜನರ ಬಾಯಲ್ಲಕ್ಕ ಇದೇ ಇಸಲೆಯಪುರ ಅನ್ನೋ ಹೆಸರು ಕಾಲಕ್ರಮೇಣ ಇಸ್ಲಾಪುರ ಅಂತ ಆಗಿದೆ. ಈಗ ನೋಡೋಣ ಬನ್ನಿ, ಇಸಲೆಯಪುರ ಅನ್ನೋ ಹೆಸರು ಇಸ್ಲಾಪುರಕ್ಕೆ ಅಂದ್ರೆ ಇಂದಿನ ವಿದ್ಯಾನಗರಕ್ಕೆ ಯಾಕೆ ಬಂತು, ಯಾವ ಧರ್ಮದವರ ಹೆಸರು ಇದು ಅಂತ.
ಹತ್ರ ಮುಸ್ಲಿಂ ಏರಿಯಾಗಳು ಹತ್ರ ಇದ್ದಾಗ ಅವ್ರಿಗೆ ಸಂಬಂಧಪಟ್ಟಿದ್ದ ಜಾಗ ಇಸ್ಲಾಪುರ ಅಂತ ಬಂತಕ್ಕಂಥದ್ದು ಅಂತ ನಮ್ಮ ಸಾಮಾನ್ಯ ಜನರ ಮನವರಿಕೆ ಆಗಿತ್ತು. ಇತಿಹಾಸಕಾರರು ನಮ್ಗೆ ಏನ್ ಹೇಳ್ತಾರೆ ಅದು ಗೊತ್ತಿಲ್ಲ. ಅದು ಬರ್ತಾ ಬರ್ತಾ ಅಲ್ಲಿ ಲೇಔಟ್ಗಳು, ಬಡಾವಣೆಗಳು, ಹೊಸ ಹೊಸ ಬಡಾವಣೆ ಆಯಿತು. ಪ್ರಿಯಾಂಕಾ ಲೇಔಟ್ ಆಯಿತು, ಗಣಪತಿ ಲೇಔಟ್ ಆಯಿತು, ಸುಮಾರಷ್ಟು ಬಡಾವಣೆಗಳಾಗಿ ಹಳೇ ಜನಗಳೆಲ್ಲ ಸ್ವಲ್ಪ ಇದಾಗಿ ಹೊಸ.
ಅಂದಿನ ಇಸಲೆಯಪುರ, ನಂತರ ಜನರ ಮಾತಲ್ಲಿ ಅಪಭ್ರಂಶವಾದ ಇಸ್ಲಾಂಪುರ ಹಾಗೂ ಈಗ ಶಿವಮೊಗ್ಗದ ಜನರ ಚಿರಪರಿಚಿತ ವಿದ್ಯಾನಗರ ಹಿಂದೆ ಹೇಗಿತ್ತು? ಯಾವಾಗ ಈ ಊರು ಬದಲಾಯಿತು? ಏಕೆ ಬದಲಾಯಿತು? ಇಸಲೆಯಪುರ ಅಂದರೆ ಇವತ್ತಿನ ವಿದ್ಯಾನಗರದ ಬಗ್ಗೆ ತುಂಬಾ ಮಹತ್ವದ ವಿಷಯಗಳಿವೆ. ಹನ್ನೆರಡನೇ ಶತಮಾನದಲ್ಲಿಯೇ ಈ ಊರು ಅಸ್ತಿತ್ವದಲ್ಲಿ ಇತ್ತು. ಇಂಥ ಪ್ರದೇಶದ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಬಹಳ ಇದೆ.
ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ವಿದ್ಯಾನಗರ ಅಥವಾ ಸಹ್ಯಾದ್ರಿ ಕಾಲೇಜ್ ಎದುರುಗಡೆ ಇರೋ ಪ್ರದೇಶದಲ್ಲಿ ಸುಮಾರು ಹತ್ತು ಹನ್ನೆರಡು ಜೈನ ತೀರ್ಥಂಕರ ವಿಗ್ರಹಗಳು ಸಿಕ್ಕಿದಾವೆ ನಮಗೆ. ಪ್ರಾಯಶಃ ಇಪ್ಪತ್ನಾಲ್ಕು ತೀರ್ಥಂಕರ ವಿಗ್ರಹ ಇರ್ಬೋದು. ತೀರ್ಥಂಕರ ವಿಗ್ರಹ ಹೇಗಿರುತ್ತೆ ಅನ್ನೋದು ನಿಮ್ಗೆ ಹೇಳೋದಾದರೆ, ಅವು ನಗ್ನವಾಗಿರ್ತವೆ. ಎರಡೂ ಭುಜಗಳಿಂದ ಕೆಳಗಡೆ ಇಳಿಬಿದ್ದ ಕೈಗಳು ದೇಹಕ್ಕೆ ಸಮಾನಾಂತರವಾಗಿರ್ತದೆ. ತಲೆಯಲ್ಲಿ ಗುಂಗುರು ಕೂದಲಿರ್ತದೆ ಮತ್ತು ಕಿವಿ ಸ್ವಲ್ಪ ಉದ್ದ ಆಗಿರುತ್ತೆ. ತಲೆ ಗುಂಗುರು ಕೂದಲು ಮತ್ತು ಕಿವಿ ಉದ್ದ ಆಗಿರೋದನ್ನು ನಾವು ಮಹಾಪುರುಷ ಲಕ್ಷಣ ಅಂತ ಕರಿತೀವಿ. ಎಲ್ಲ ತೀರ್ಥಂಕರಿಗೂ ಮಹಾಪುರುಷ ಲಕ್ಷಣ ಇರುತ್ತೆ. ಒಂದು ತೀರ್ಥಂಕರ ವಿಗ್ರಹಕ್ಕೆ ಅಲ್ಲಿ ನಮ್ಗೆ ಸಿಕ್ಕಿರೋದ್ರಲ್ಲಿ ಏಳು ಹೆಡೆಯ ಸರ್ಪ ಇದೆ ತಲೆ ಹಿಂದೆ. ಅದನ್ನು ನೇಮಿನಾಥ ವಿಗ್ರಹ ಅಂತ ಕರಿತೀವಿ. ಇಪ್ಪತ್ತ್ಮೂರನೇ ವಿಗ್ರಹ ಆಗುತ್ತೆ ಅದು, ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ್ಮೂರನೇದಾಗುತ್ತೆ. ಜೊತೆಗೆ ಅಲ್ಲಿ ನಮಗೆ ಅಂಬಿಕಾ ಯಕ್ಷಿಯ ವಿಗ್ರಹವೂ ದೊರಕಿದೆ. ಇನ್ನು ಒಂದು ವಿಷ್ಣುವಿಗೆ ಸಂಬಂಧಪಟ್ಟಂಥ ಜನಾರ್ದನ ವಿಗ್ರಹ ಕೂಡ ಸಿಕ್ಕಿದೆ. ಜನಾರ್ದನ ವಿಗ್ರಹದ ಅಕ್ಕಪಕ್ಕದಲ್ಲಿ ಭೂದೇವಿ ಶ್ರೀದೇವಿ ಇದ್ದಾರೆ. ಅಷ್ಟು ಆ ಪ್ರದೇಶದಲ್ಲಿ ದೊರಕಿರೋದ್ರಿಂದ ಅವನ್ನೆಲ್ಲ ಈಗ ನಮ್ಮ ಶಿವಮೊಗ್ಗ ಶಿವಪ್ಪನಾಯಕ ವಸ್ತು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿಡಲಾಗಿದೆ. ಇದೆಲ್ಲ ದೊರೆತಿರೋದು ಏನು ತೋರಿಸುತ್ತೆ ಅಂದರೆ, ಪ್ರಾಯಶಃ ಈ ಈ ಶಿಲ್ಪಗಳನ್ನ ಹನ್ನೊಂದರಿಂದ ಹನ್ನೆರಡನೇ ಶತಮಾನಕ್ಕೆ ಸೇರಿಸ್ತಾರೆ ವಿದ್ವಾಂಸರು. ಪ್ರಾಯಶಃ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಒಂದು ದೊಡ್ಡ ಜೈನ ಕೇಂದ್ರ ಆಗಿರಬೇಕು. ಯಾಕಂದರೆ ಇಪ್ಪತ್ನಾಲ್ಕು ವಿಗ್ರಹಗಳು ಸಿಕ್ಕೋದು ಅಷ್ಟು ಸುಲಭವಾಗಿ ಸಿಕ್ಕಲ್ಲ. ಅಂದರೆ ಒಂದೇ ಪ್ರದೇಶದಲ್ಲಿ ಈ ಥರ ವಿಗ್ರಹಗಳು ಸಿಕ್ಕಿರೋದು, ಹೆಚ್ಚು ಸಿಕ್ಕಿರೋದು ನಮಗೆ ಅಪರೂಪ. ಹಾಗಾಗಿ ಇದಕ್ಕೆ ಮಹತ್ವ ಇದೆ. ಮತ್ತು ಇವತ್ತೇನು ವಿದ್ಯಾನಗರ ಅಂತ ಕರಿತೀವಿ, ಅದು ಇಸ್ಲಾಪುರ. ಇಸ್ಲಾಪುರ ಹೆಸರೂ ಬಹಳ ನಮ್ಗೆ ಮುಖ್ಯ. ಅಶೋಕನ ಶಾಸನಗಳಲ್ಲಿ ನಮಗೆ ಚಿತ್ರದುರ್ಗದಲ್ಲಿ ಸಿಕ್ಕಿರೋದು ಒಂದು ಇಸಿಲ ಅಂತ ಪ್ರದೇಶವು ಬರ್ತದೆ ಉಲ್ಲೇಖ. ಆ ಇಸಿಲ ಅನ್ನೋದು ಏನು ಅನ್ನೋದು ಇವತ್ತಿಗೂ ಸ್ಪಷ್ಟವಾಗಿ ನಿರ್ಧಾರ ಆಗಿಲ್ಲ. ಅದೇ ಥರ ಇಸ್ಲಾಪುರ ಪದದ ಉತ್ಪತ್ತಿ ನಮಗಿನ್ನ ತಿಳಿದಿಲ್ಲ. ಆದರೆ ಒಂದು ಸಣ್ಣ ಹೋಲಿಕೆ ಇದೆ. ಇಸಿಲ ಅನ್ನೋ ಪ್ರದೇಶ ಅಶೋಕನ ಶಾಸನಗಳಲ್ಲಿ ಉಲ್ಲೇಖ ಬರುತ್ತೆ.
ಜೈನರ ಧಾರ್ಮಿಕ ನೆಲೆಯಾಗಿದ್ದ ಇಸಲೆಯಪುರ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಸ್ಥಳ. ಇಂದಿಗೂ ಸಹ ಶಿವಮೊಗ್ಗದಲ್ಲಿ ಎಲ್ಲ ಧರ್ಮೀಯರೊಂದಿಗೆ ಸೌಹಾರ್ದದಿಂದ ಇದ್ದಾರೆ. ಈ ಸೌಹಾರ್ದತೆಯ ಬೇರುಗಳು ಇಂದಿನ ವಿದ್ಯಾನಗರದಲ್ಲಿಯೇ ಇವೆ. ವೀಕ್ಷಕರೇ, ಶಿವಮೊಗ್ಗದಲ್ಲಿಯೇ ಇರುವ ಈ ಪ್ರದೇಶದ ಬಗ್ಗೆ ಇದ್ದ ಕುತೂಹಲವನ್ನ ತಣಿಸೋ ಪ್ರಯತ್ನ ನಾವು ಮಾಡಿದ್ದೀವಿ. ಈ ರೀತಿ ಪರಿಚಯ ಮಾಡ್ಕೊಳ್ಬೇಕಾದ ಹಲವು ಜಾಗಗಳು ಶಿವಮೊಗ್ಗದಲ್ಲೇ ಇವೆ. ಅವುಗಳ ಬಗ್ಗೆಯೂ ತಿಳ್ಕೊಳ್ಳೋಣ ನಮ್ಮ ಕನ್ನಡ ನಾಡಿ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೆ ನೋಡ್ತಾ ಇರಿ Kannada medium twenty four into seven, ಸಂಭವಿಸು ಸಮಸ್ತರ ನಡುವೆ.